ಸೈಯ ಏ ಏಕ ನಿಷ್ಠೆ ಒಂದೇ ಮನಸಾ ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿ ಹೋದ ಮಾಡಬೇಕು ಬ್ರಹ್ಮ ವಿಷ್ಣು ರುದ್ರ ಅಲ್ಲಿ ಹೀಗೆ ಪಾದಾರ್ ಮಾಡಿ ಅವರನ್ನ ನೋಡಿ ಹಿರಿ ಹಿರಿ ಹೀಗ್ಯಾಳು ಏ ಮನಸ್ಸಿನಲ್ಲಿಯ ಸಂತೋಷ ಕೊಡ್ರಸೆ ಬೆಟ್ಟಾಳ ತುಸುವ ಎಲ್ಲಾಕೆ ಗಾಯಾಸ ಏತಾಜಿ ಕೊಟ್ಟ ಕೋಡ್ರಸೆ ಬೆಟ್ಟಾಳ ತೋಸುವ ಎಲ್ಲಾಕೆ ಗಾಯಾಸ ನಿಸಂಗಾಗಿ ನೀಡಂತಾರ ಸುಯಾಗ ಸಿರಿಯ ಕೊಬ್ಬ ಎ ಸಿಟ್ಟಿಗೆ ರಿಯಕಿ ಅಮೃತ ಸಿಡ್ಸ್ಯಾಳ ಒಂದೊಂದ ಆಗ್ಯಾವ ಸಣ್ಣ ಕೋಸಾಗಿ ಎ ಸಿಟ್ಟಿಗೆ ರೀ ಅಕಿ ಅಮೃತ ಸುರವ್ಯಾಳ ಆಗ್ಯಾವ ಸಣ್ಣ ಕೋಸಾಗಿ ಕೋಸ ಆಗಿ ಅಲ್ಲಿ ದಿನ ಇದ್ರು ಏ ನಿನಗ ಕೇಳತ್ತೀನೋ ಹರದಾಸ ಏ ಹೇಳತಿದ್ರ ನಿನ್ನ ಹಲ್ಲ ಮುರಿಯುತ್ತೇನೋ ಕಟ್ಟಿಸೇನು ಬಂತ ಬಾಳ ಬಾನವಾಸ ಕಡೆ ಕಾಲ್ಕ ಬಂತ ಕಲಿವೆ ಅದರೊಳಗ ಬಿಟ್ಟು ಬಾನಬ್ಯಾಳ ಕಾಗಿ ಅದಕ್ಕೇನು ಹೇಳ್ತಾರ ನೋಡ್ರಿ ಯಾವ ಅತ್ರಿ ಋಷಿ ಅನಸೂಯ ಇದ್ದಾಳೆ ಏಕನಿಷ್ಠ ಒಂದೇ ಮನಸ್ಸ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹರ ಮಾಡಬೇಕ ಅಂದರ್ನಾ ದೇವರು ದೊಡ್ಡವ ದೊಡ್ಡ ತ್ರಿಕಾಲಜ್ಞಾನಿ ಪರಮಾತ್ಮ ಹಿಂದಿಂದ ಮುಂದಿಂದ ಎಲ್ಲ ಅಂತ ಹೇಳ್ತಿ ಮತ್ತೊಬ್ಬ್ರಿ ಹೆಂಡ್ರಿಗೆ ಮೈಮೇಗಿನ ಅರಿವಿ ತಗದಿಟ್ಟು ನನಗೆ ಹೊಟ್ಟಿಗೆ ನೀಡಿರತಿ ನಾಚಿಕೆ ಬರಂಗಿಲ್ಲ ನೀನ್ ತರಿ ತರೀಸ್ ಮೂರು ಮೂರೂ ರೀ ಏನದ ಪೀತನ ಕಮಿಟಿಯರು ಸುತ್ತ್ಯಾರ ನೀವು ಮತ್ತು ಅವಂಗೆ ಏನ್ರಿ ಅಂತೇ ಕಮಿಟಿಯವ್ರು ಸುತ್ತಿದ ಇವರು ಮೂರು ಮ ನಾಚಿಕೆ ಅಂತೆ ರೀ ಅದು ಹಂಗೆ ಅದ ರೀ ಯಾಕಂದ್ರೆ ಅವರು ಹೇಳ್ಯಾರ್ರೀ ಎಲ್ಲ ಪರಮಾತ್ಮನದಿಂದ ಆಗೈತಿ ಅಪ್ಪ ಅಪ್ಪ ಭಾಳ ದೊಡ್ಡವ್ವ ನಿನಗೆ ಒಂದ ಮಾತು ಕೇಳಿನ್ಯಾ ಪರಮಾತ್ಮನ ತಾಯಿ ತಂದೆ ಅದಾರೋ ಏನು ಇಲ್ಲೋ ಅಲ್ಲಿ ಬಿಟ್ಟಾವ ಅವ್ಗೆ ನೀಗಂಗಿಲ್ಲ ರೀ ನೇಟ್ ಗಂಡಾಡವ ಇವ ಅಲ್ಲ ಅಷ್ಟು ನೀರ್ನವ್ನು ಇವ ಅಲ್ಲ ಇವು ಎಷ್ಟು ನೀರ್ನ್ಯಾಗ ಎಷ್ಟು ಕೆಲಸ ಮಾಡ್ತಾನ ಅನ್ನೋ ಗೊತ್ತಿಲ್ಲ ನಿಮ್ದು ರೀ ಅದಕ್ಕ ಒಂದ್ ಮಾತು ಹೇಳಿ ಏನ ಪರಮಾತ್ಮ ಬಹಳ ದೊಡ್ಡ ಎಂಬತ್ನಾಲ್ಕ ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನ ಭಗವಂತ ಪರಮಾತ್ಮ ಅಂದ್ರೆ ಹೆಚ್ಚಿನ ಪರಮಾತ್ಮ ನೀ ಹೇಳ್ತಿ ಹಿಂದಿನ ಮುಂದಿನ ಜ್ಞಾನಿ ಪರಮಾತ್ಮ ಮಾತ್ರೀ ಋಷಿ ಅನಸ್ವಯ್ಯಾಗ ದಿಗಂಬರಿಯಾಗಿ ಊಟಕ್ಕೆ ನೀಡಂದ ಏನ ಕಾರಣಕ್ಕ ಮತ್ತೊಬ್ಬರ ಗಂಡ ಸುದ್ದಿದ್ದಲ್ಲಿ ಬೆಂಕಿ ಹಚ್ಚೋದಾಗ ನಿಮಗ್ ಗಂಡ ಹಾಡವ್ರದ್ ನೀ ಆಕಿ ಕಾಮಗಿದ್ದಿ ಆಕಿ ನಿಸ್ಸಂಗಾಗಿ ನೀಡ್ ನಿನಗೇನು ಕೊಳೆಬಿದ್ದಿ ತ್ರಿಕಾಲ ಜ್ಞಾನಿ ನಮ್ಮ ನಿಮ್ಮಂತ ನರಮಾನವ್ರ ಪಾಪ ಮಾಡ್ತಾವ್ ಕರ್ಮ ಕಟ್ಕೋತವ್ ಪದರಾಗ ಇತ್ಗದ್ ಬೇರೆ ರೀ ಇವ್ ತಗದ್ ಬೇರೆ ಬೇರೆ ಮೈನ ಪರಮಾತ್ಮ ಐದು ಅಲ್ಲದ ಒಂದ್ ಮಾತ ಹೇಳ್ದ ಏನ ಪರಶ್ರಾಮ ಎಲ್ಲವನ್ನ ಉಂಡ್ ಹೊಡ್ದಾನು ನಿಮ್ಮ ಎಲ್ಲವ ಹೆಂಗ ದೊಡ್ಡಕಿ ಅದ್ರ ದಗದ ನಿನಗೆ ತಿಳಿದಿ ಲಕ್ಷ್ಮಣ ಯಾಕ ಒಳ್ಳೆ ಅದನ್ನ ಬದಲ ತಗೊಂಡಾಳ ಶೇಡ್ ತೀರ್ಸ್ಕೊಂಡಾಳ ಸೇಡ್ ತೀರ್ಸ್ಕೊಂಡಾಳ ಹೇಳ್ತಾಳ ಪರಶುರಾಮ ಏ ಪರಶುರಾಮ ಇದು ಸತ್ಯುಗ ಅದ ಇಂತ ನೀನ್ ಏನ್ ಮಾಡಿದಿ ಏನ್ ಮಾಡಿದಿ ಅಪ್ಪಗ ತಕ್ಕ ಮಗ ಆಗಬೇಕಂತ ಹೇಳಿ ತಾತ್ಕಾಲಿತ ನನ್ನ ರುಂಡ ನೀ ಹೊಡೆದಿ ಅಂದ್ರ ಅಪ್ಪನ ಮಾತು ಕೇಳಿ ಅಪ್ಪನ ಮಾತು ಕೇಳಿ ನನ್ನ ರುಂಡ ನೀ ಹೊಡೆದಿ ಅಂದ್ರೆ ಇದನ್ನ ಶೇಡ್ ತೀರ್ಸ್ಕೋತ ಮಗನ ಅಂದಾಳಕಿ ಯಾವಾಗ ಅವಾಗ ಹೇಳುತ್ತಾಳೆ ಇದು ಸತ್ಯುಗ ಹೌದು ಇನ್ನ ಮುಂದೆ ತ್ರೆತ್ತ ಯುಗದ ಕ್ರತಾಯುಗ ಬರ್ತೈತಿ ಕ್ರೆತಾ ತ್ರೆತ್ತ ತ್ರೆತ್ತ ಯುಗದಾಗ ನೀನು ರಾಮನಾವತಾರಾಗಿ ಹುಟ್ಟಿ ಬರ್ತೀ ಪರಶು ಏ ಪರಿಶುರಾಮ ಅದಿ ರಾಮ ತ್ರೆತ್ತ ಯುಗದಾಗ ನೀ ರಾಮ ಆಗಿ ಬರ್ತಿ ನಾನು ನಾಲ್ ಕೈ ಕೈಯಾಗಿ ಹುಟ್ಟಿ ಬರ್ತ ನೀನು ಹದಿನಾಲ್ಕು ವರ್ಷ ಒನವಾಳ ವನವಾಸ ಕಳಿಸಿ ನಿನ್ನ ಸೇಡಾ ತೀರ್ಸ್ಕೊತನ ಬಿಡಂಗಿಲ್ಲ ಅಂದಾಳಕಿ ಆ ಇಲ್ಲಿ ಏನು ಮಾಡಿದಿಲ್ಲ ತಾಯಿ ವರ್ಷ ನೀ ಮಾಡಿದ ನೀ ಉಂಡದಿ ಒಬ್ಬರಿಗೆ ನಾವು ಮಸಿ ಹಚ್ಬೇಕಾದ್ರೆ ಮೊದಲ ಕೈ ತಗೊಂಡ ಮತ್ ಅವ್ರಿಗೆ ಹತ್ತಿದ ಅನ್ಕತ ಬಿಟ್ಟಪ್ಪ ಅದಕ್ಕೊಂದು ಮಾತ್ ಹೇಳಿದ್ರಿ ಏನ ಎಲ್ಲಾ ನನ್ನಿಂದ ಆಗೇತಿ ನಾನ ಮಾಡಿ ನಾ ಬಹಳ ದೊಡ್ಡವ ಏನ್ ಮಾಡಿದಿ ನಾನು ಮೆಟ್ಟಿಗೆ ಹೆಚ್ಚಿ ಅನತ್ರಿ ಬಾಳ ಜಾಗನ್ಯ ಬಾಳ ಜಾಗದ ಯಾವ ಯಾವ್ ಜಾಗನ್ಯಾಗ ಹೆಚ್ಚಿ ಮೆಟ್ಟಿಗೆ ಯಾಕಂದ್ರ ಮೆಟ್ಟಿ ಹಚ್ಚಬೇಕಾದ್ರೂ ಅದ್ರ ತಳ ಬೇಕಲ್ಲ ಅಹಿಲ್ಯ ಮೆಟ್ಟಿ ಹಚ್ಚಿ ಹೇಳಿದಿ ಹೆಂಗ ಹಚ್ಚಿದಿ ಹೆಂಗ ನೋಡತಮ್ಮ ಅವ್ರ ಅಹಿಲ್ಯ ಮತ್ ಯಾವ ಗೌತಮ ಋಷಿ ಇಬ್ಬರು ಗಂಡ ಹೆಣತಿ ಕಮ್ಗ ಇದ್ರ ಮನೆಯಾಗ ಆಶ್ರಮದಾಗ ರೂಪ ಬದಲಿ ಮಾಡ್ಕೊಂಡು ಹೋಗಿ ಅವ್ರ ಸಂಸಾರ ಒಡಕ್ ಮಾಡಿದವ್ನು ನೀನ ಯಾವ ಆಕಿ ಮ್ಯಾಲ ಮೋಹಿತಾಗಿದ್ದ ಇವತ್ತ ದಗದ ಹೆಂಗ ನಡದ ಲಕ್ಷ್ಮಣನಂದ್ರೆ ಹೆಂಗ ಕಣ್ಣಾಗ ಹಳ್ಳ ಬೀಳ ಅಂಟ್ಲಿ ಅದು ಎಲ್ಲೇ ಊದ್ಕೋತಾರ ನೋಡ್ರಿ ಹಂಗ ನಡದದ ರೀ ದಗದ ಕಣ್ಣಾಗ ಹಳ್ಳ ಬೀಳ ಕುಂಡ ಊದ್ಕೋತಾರ ಅದಕ್ಕೆ ಹಂಗೇನ್ ಇರಂಗಿಲ್ಲ ಯಾಕಂದ್ರೆ ಇಪ್ಪ ಮತ್ ಅದ್ರ ತಪ್ಪು ತಿಳಿದಿ ನೀರ್ ತಪ್ಪು ತಿಳಿಬೇಡ ಹಾ ಅದ್ರ ದಗದು ಬೇರೆ ಅದು ಅದ್ರ ಬೇರೆ ಐತಿ ಹಳ್ಳ ತೆಗಿಯವ್ರ ಕೊಳವಿ ತಗೊಂಡ ಕೊಳವಿ ಏನು ಮಾಡ್ತಾರ ಕೊಳವಿ ಬಾಯಿ ಹೋದ ಕಣ್ಣಾಗ ಇಡ್ತಾರ ಕೊಳವಿ ಮುಕ್ಳಿ ಒಳಗ ಊದಿರಂದ್ರ ಕಣ್ಣಾಗಿನ ಹಳ್ಳ ಹಳ್ಳಿಯವ್ರ ಬಾಯಾಗ ಬರ್ತದ ನಾವು ಕೊಳವಿ ಕುಂಡ್ಯಾಗ ಅಂತದಿವಪ್ಪ ನೀನ್ ಕುಂಡ್ಯಾಗ ಅಲ್ಲ ಇರ್ಲಿ ಬಾಳ ಶಾನಿ ಅದನ್ರಿ ಎಲ್ಲ ಎಲ್ಲಾ ನನ್ನಿಂದ ಆಗೈತಿ ನಾ ಮಾಡಿ ನಾ ದೊಡ್ಡ ಮತ್ ಹೇಳತ್ತೇನಂದ್ರೆ ಅಂಬಾಬಾಯಿ ಬಾ ಈ ಸುದ್ದಿ ಹೇಳತ್ತೇನು ಸಣ್ಣ ಹಿಂಗ್ ಮುಗಿಸ್ರಿ ತಪ್ಪದೊಳಗ ತಗೋರಿ ಕಡೆ ಕಾಲ್ಕ ಬಂತ ಕಲವೇ ಕಾ ಅದರೊಳಗ ಬಿಟ್ಟು ಬೆಳಕಾಗಿ ಸಾಧು ಸಂತಾದ್ರ ಕೈಲಾಸ ಆಧಾರ್ ಒಳಗ ತು ಕ ರಾಮ್ನ ಬೆಳಗಾಗಿ ಎಂತ ಮಾತನಾಯೋ ಹೇಳತೇನೋ ಎಂತ மாத்தனா என்ன ஆடத்தில் ಬರ್ತ ಇವ ಗಂಡ ತಾಳಿ ಕಟ್ತಾನತ್ತ ಇದು ಖೂನ್ ಇರ್ತತ್ತ ತ ಹ ಇವನ ಮದಿವ ಆಗಿತೆ ಅನ್ನುವಂಗ ನನಗೇನು ಏನು ಕೂನ ಕೊಟ್ಟಿ ನೀತನวะ ಹಹ ಹೇಳ್ತನೆ ಲಕ್ಷ್ಮಣ ಏನತ್ತ ಕೂನ ಕೊಟ್ಟಾರ ನಿನಗೆ ತಳದಾಗ ಯಾರು ಯಾಕಂದ್ರಾ ಹ ಒಂದಾನೊಂದು ಟೈಮ್ ದೊಳಗೆ ಏನಾಗಿತ್ತು ದೇವಿನ ಶೋಧ ಮಾಡಲಕ್ಕೆ ಹೋಗಿದ್ದ ಯಾರು ಹನುಮಂತ ಹನುಮಂತ ಯಾವ ಅಶೋಕವನದೊಳಗೆ ಓದ ಲಂಕಾದೊಳಗೆ ಇಟ್ಟಾಗ ಸೀತಾನ ಶೋಧ ಮಾಡುತ್ತಾ ಹೋದಾಗ ಏನ ಹೋಗಿ ಸೀತಾನ ಮುಂದೆ ಇಳದ ಹನುಮಂತ ಸೀತಾ ಕೇಳ್ತಾಳ ಏನತ್ತ ನೀ ಯಾರಿಯ ಎದಕ್ಕೆ ಬಂದದಿ ನನ್ನ ಮುಂದೆ ಅವಾಗ ಹಣಮಂತ ಒಂದು ಮಾತು ಹೇಳದ ಏನತ್ತ ತಾಯಿ ನಾನು ರಾಮನ ಭಕ್ತ ಹನುಮಂತ ನಿನ್ನ ಶೋಧ ಮಾಡ್ಲಾಕ ಬಂದ ನಿ ಲಂಕಾದೊಳಗ ಅಂದ ಅವಾಗ ಹೇಳ್ತಾಳಕೆ ನಿನ್ನ ನಿನ್ನಂತ ರಾಕ್ಷಸ ಹೊತ್ತು ಹೊಂಟ ಹೊತ್ತು ಮುಣಗದೊಳಗ ಚಪ್ಪನ ತಿರ್ಗ್ಲಕ್ ಹತ್ತವ ನನ್ನ ಮುಂದೆ ಸಾವಿರಾರು ತಿರುಗಲಾ ಕತ್ತ ನಾವು ರಾಮನ ಕಡೆ ಅವ್ರಗಲ ಕತ್ತ ನೀ ನೋಡ್ರೆ ಮಾರ ಐತಿ ಹಿಂಗ ಹಿಂದ ಬಾಲ್ ಐತಿ ಶರೀರ ಮನುಷ್ಯ ಅಂದದ ನೀ ಹೆಂಗ ನಿನ್ನ ರಾಮನ ಕಡೆ ಅವನ್ ಹೆಂಗ ನನ್ನ ನಂಬಲಿ ಅಂದ ಹಿಡಿಲಿ ನಿನ್ನ ಹೆಂಗ ಕೂನ ಹಿಡೀಲಿ ಅಂದ ಹಾಗೆ ತಿರುಗಿ ಹೋದ ಯಾರ ಹನುಮಂತ ರಾಮನ ಕಡೆ ರಾಮ ಹೋಗಿ ಹೇಳ್ತಾನ ಹನುಮಂತ ಅದಾಳು ಸೀತಾ ತಾಯಿರಿ ಅದಾಳ ಅದಾಳ ಖರೆ ಕೋನಾ ಹಿಡಿವಾಳ ಕೋನಾ ಹಿಡಿವಾಳ ಗೆಳಾ ಹ ಏನರೆ ಕುನ್ನಿನ ಹೆಂಗ ಕೋನಾ ಹಿಡಿತ್ತ ತಿಳಲ ಅಂತೇಳು ಏನು ಮಾಡುತ್ತಿ ನೋಡಪ್ಪ ಇದು ಅವಾಗ ರಾಮ ಒಂದ ಮಾತು ಹೇಳ್ತಾನ ಏನಂತೆ ಏ ಹನುಮಂತಾ ಕಂದದ ಕರಿಯಾದ ಕರೇಯಿತಿ ಮತ್ತ ಅಕ್ಕನಿಗೆ ಲಗ್ನ ಆಗೋಕ್ಕೆ ತ ಮೊದಲು ಒಂದ ಉಂಗುರ ಕೊಟ್ಟಿಳು ಹಾ ಹಾ ಯಾವುದು ಯಾವುದು ಅದಕ್ಕೆ ಹೊನ್ನ ಉಂಗುರನ ತರ ಸಿಕೆ ಉಂಗುರನ ತರ ಹೌದು ಪೈಲಿದ್ದು ಪೈಲಿದೋವ ಈಗ ಬಿಡು ಈಗಿನದಾಗ ಈಗ ಯಾಕೆ ಹಾಕಂಗಿಲ್ಲ ಅದ್ನ ಹೇಳ್ತ ನಿನಗ ಪೈಲು ಉಂಗುರ ಹಾಕ್ತಿದ್ರು ಉಂಗುರ ಹಾಕ್ಯಾಳ ನನಗ ಈ ಉಂಗುರ ತೋರಿಸಿದೆ ಅಂದ್ರೆ ನೀನ ರಾಮನ ಕಡೆ ಅವತ್ ಹೇಳಿ ನಂಬತ್ತಾಳು ಇದನ್ನ ಓದ ಉಂಗುರ ತೋರಿಸು ಇದನ್ ಐತಿ ಕೊಟ್ಟ ಖೂನ್ ಐತಿ ಓದ ತೋರ್ಸಂದಾಗ ಉಂಗುರ ಓದ ಹನುಮಂತ ಓದ ಸೀತಾಗ ತೋರಿಸ್ತಾನ ಅವಾಗ ಹೇಳ್ತಾಳಾಕಿ ಹಾ ನನ್ನ ರಾಮನ ಕಡೆ ನನ್ನ ಗಂಡನ ಕಡೆಯದಾವದಿಪ್ಪ ಅನಿ ಅತ್ತಾಗ ಅದ ಹೊಂದ ಉಂಗುರತಾರೀಪ ಇದು ರಾಮಾಯಣಿ ಹೇಳ್ತದರಿ ರಾಮಾಯಣಿ ಈಗ ಉಂಗುರ ಹಾಕತಿದ್ರೆ ಈಗ ಒಂದ್ ತಗದ್ ಬೇರೆ ಆಗ್ಯದ ರೀ ಈ ಗಂಡ ಹಾಡು ಒಂದು ಚಟ ಜರ ಸುಮಾರು ಅದರಿಪ್ಪ ಇದು ಹಾಕಿದ ಉಂಗುರ ಸುಮ್ಮ ತಗೊಂಡ ಕುಂಡ್ರ ಗಾಂಡ ಅಲ್ಲ ರೀ ಇದು ಖಂಡದಾಳ ಗಾಂಡ ಇದಕ್ಕೆ ಚಟ ಒಂದು ಒಳಗೆ ನೂರಾರು ತರ ಹೊಕ್ಕಿರ್ತಾವೆ ರೀ ಹಾಕಿದ ಉಂಗುರ ಓದ ದಾರು ಅಂಗಡಿಯಾಗ ಒತ್ತಿಟ್ಟು ಕುಡಿದು ಬರ್ತೈತಿ ಅಂತ ಹೇಳಿದ ಉಂಗುರ ಹಾಕೋದು ಬಿಟ್ಟಾರ್ರಿ ಈಗ ಮಾಡ್ತಾರ ಇದಕ್ಕೆ ನೂರು ರೂಪಾಯಿ ಬೂಟ ದೋನ್ಶೇ ರೂಪಾಯಿ ಸೂಟ್ರಿ ಯಾವಟ ಒಂದು ಐವತ್ತು ರೂಪಾಯ್ದು ಒಂದು ಗಡಿಯಾಳ ಮುಗಿತಿದ್ರು ದಗದ ಕಿಟ್ಟದ್ದು ಐತಿ ಇದು ಒಂದು ಗಡ್ಯಾಳ ನೂರ್ ರೂಪಾಯಿ ಬೂಟ ಇದ್ ರೂಪಾಯಿ ಸೂಟ ಕೆಟ್ಟ್ರ ಮ್ಯಾಗ ನಿಂದ ಮುಗದ ಹೋತು ಅದಕ್ಕೆ ತಮ್ಮ ಈಗ ಆದ್ರೂ ಅಂತ ಹೇಳಿ ಮಾಡ್ತಾರ ಸಾಕರ ಪುಡನ ಬೇರೆ ಲಗ್ನ ಬೇರೆ ಸಾಕರ ಪುಡದಾಗ ಯರ ಬದ್ಲ ಹೇಳಿ ಮಾಡ್ತಾರ ನೋಡ್ರ ಅವ್ ಮೊದಲು ಇದ್ದು ಇದ್ರು ಯಾನ್ ಹಂಗ್ಸರದ ಯಾದಿ ಮ್ಯಾಗ ಶಾದಿ ಮಾಡಿ ಮಾಡ್ಕೊಂಡು ಹಂಗಾದ್ರೆ ಯಾ ದಗದ್ ಬೇರೆ ಒಳಗ ಹಂಗ ನೋಡು ಹಾ ಯಾದಿ ಮ್ಯಾಕ್ ಸಾದಿ ಅಂತ ಹೇಳಂದೆ ಹಂಗ ಮದುವೆನೂ ಆಗಲ್ಲ ಅತ್ತ್ಯಾವ ಮೊದಲು ಯಾರು ಗಟ್ಟಿನೂ ಮಾಡಿ ಬಿಡತಾರ ಹಾ ಎರಡು ವರ್ಷ ಗಟ್ಟಿನೂ ಮಾಡಿ ಬಿಟ್ ಬಿಟ್ಟು ಉಂಗ್ರನ ಹಾಕಿ ಹಾಕಿ ಬಿಡತಾರ ಹಾಕಿ ಬಿಡತಾರ ಲೇರಿ ಅದು ನಾವು ಉಂಗ್ರ ಕೂನಿತ್ತು ನಾ ಸಂಸಾರ ಮಾಡಬಾಳ್ರೆ ಹೇಳಿಲ್ಲ ಹಾ ಅಕ್ಕಿನ ಗಂಡ ಹೆಣ ತಿಂತಾ ಅಂದ್ಕೇರಿ ಇಲ್ಲಿ ಮದುವಿ ಮಾಡಿರಿ ಮತ್ತೆ ಸಂಸಾರ ಮಾಡ್ಲಾಕರೆ ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಅಂತಾ ನಾವು ರೀ ಹಾ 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 ಗಂಡ ಹೆಣ ತಿಂತಾ ಅಂದ್ ಗಂಟಾ ಕೇರಿ ಸಂಸಾರ ಮಾಡ್ಲಿಕ್ಕೆ ಅಂದ್ರೆ ಹೆಂಗ್ ಅಂತಾ ನೀರೆ ಹಾ ಅಂತಾ ಸಮ ಸಂಸಾರ ಮಾಡ್ಬೇಕು ಹೆಂಗಾ ಹೆಂಗಾ ಕುಂಬಾರ ಹುಳ ಮಣ್ಣಿನೊಳಗೆ ಇರ್ತದ ಖರೆ ಮಣ್ಣ ತನ್ನ ಮೈಗೆ ಹಚ್ಕೊಳ್ಳಲ್ಲ ಹೆಂಗೆ ಕಡಿಯೋಕಾಗ್ತದೆ ನೋಡು ಸಂಸಾರ ಜನಗ ನೀ ನೀವು ಮೈಗೆ ಹಚ್ಕೊಳ್ಳೋಲ್ಲದ ಕಡೆಯಕ್ಕಾಗಬೇಕಾಗ್ಯದ ಈ ಸಂಸಾರದೊಳಗೆ ಸಂಸಾರ ಹೆಂಗೆ ಪೂಜೆ ಬಳಕ ಸಂಸಾರ ಆ ಎಟ್ಟು ಪೂಜೆ ಬಳಕ ಸಂಸಾರ ಆಗ್ಯದ ನೋಡು ಅದರೊಳಗಿಂದ ಅದು ಬೆಣ್ಣಿ ಒಳಗಿನ ಕೂದಲ ತೆಗಿಬೇಕಾದ್ರೆ ಹೆಂಗೆ ಹತ್ತಲದ ಬರ್ತದಲ್ಲ ಕೂದಲು ಎಳಿಗಿ ಹಂಗೆ ಸಂಸಾರ ಮಾಡಬೇಕಾದ್ರೆ ಜಂಜಾಟ ಬೆನ್ನಿ ಮೈಗೆ ಹಚ್ಕೊಳ್ಳಲ್ದ ಕಡೆಯಕ್ಕಾಗಬೇಕಾಗ್ಯದ ಇವ್ ಸಂಸಾರ ಮಾಡೋದು ಇವನು ಸಂಸಾರ ಇದು ಬೇರೆ ರೀ ಇವ್ ಹಗಲ ರಾತ್ರಿ ಕೌನ್ಯಾಗ ಬಿದ್ದು ಅದೇ ಸಂಸಾರ ಮಾಡವ್ರಿ ಇದನ್ ಬಿಟ್ರೆ ಮತ್ತೊಂದು ಸಂಸಾರ ಗೊತ್ತಿಲ್ಲ ಹೊರಗೆ ಹೊರಗ ಬರಗಲ್ರಿ ಹಂಗಿಲ್ಲದಿ ನಾನ್ ಹಂಗಿಲ್ಲ ನೀ ಅನ್ನೋದನ್ನು ಅದಕ್ಕ ಶಾನೆ ಬಾಳದನ್ರಿ ಮತ್ತ ನಾ ಬಸವಣ್ಣಪ್ಪನ ಕೋಡಿಂದ ಕೇಳಿನಿ ಲಕ್ಷ್ಮಣ ನಿನಗ ಅದ್ ಮಾತನಿ ಹೇಳಿದ್ರು ನಿನ್ನ ಮೊದಲು ಬೀಳುತ್ತದ ಹೇಳಿಕೂ ನಿನ್ನ ಮೊದ್ಲು ಬೀಳುತ್ತದ ಹಂಗ ಪೇಚಿಟ್ಟ ಕೇಳಿ ನಿನಗ ನಾ ಅದನ್ನ ಈಗ ಬಸ ಯಾವ ಅವತಾರದು ಬಸವಣ್ಣಪ್ಪ ತೆಗ್ಗ ಬಿದ್ದದ ತಮ್ಮ ತೆಗ್ ಬಿದ್ದುರಿಸ ಎತ್ತ ನಿಂದಿರ್ತದ ಹೆಂಗ ನಾ ಕೇಳಿದಾಗ ಅದನ್ನ ಬಿಟ್ಟಣ ಹುಡುಗ ತಮ್ಮ ಹೇಳ್ತನ್ ಕೇಳು ಮುಂದಿನ ಊರಾಗ್ರೆ ಹೇಳ್ಕೊಳಕೆ ನೀನು ಇಟ್ಟುಕೊಂಡು ಹೋಗುದ ನಾನು ಇಟ್ಕೊಂಡು ಹೋದ್ರ ಮತ್ತ ಕೂತಿರುವಂತ ದೈಮ ಎಡಿ ಎಂತದ ಬಡಿಸಬೇಕ ಕೇಳಿರುವಂತ ಪ್ರಶ್ನೆ ಕೂತಾರ ಬಿಡಗಡೆ ಆದ್ರೆ ಎಡಿ ಬಡಿಸದಂಗ್ರಿ ರೀ ಬರೇ ಖುಲ ಪತ್ರ ಆಸೆ ಹಚ್ಚಿ ಇವ ಹಂಗ ಮಾಡಬೇಡ ಲಕ್ಷ್ಮಣ ಯಾಕೋಡು ಮುರಿದ್ ಹೇಳ್ತನ ಕೇಳೋದು ಏನಾಗಿ ಉಳಿದೈತೆ ಒಂದೊಂದು ಟೈಮ್ದೊಳಗ ದೇವಲೋಕದಾಗ ಧರ್ಮ ಸಭಾ ಕೂಡಿತ್ತು ಪಾರ್ವತಿ ಇದ್ದಕ್ಕೆ ಅಡಿಗೆ ಮಾಡುವಂತ ಜಾಗದೊಳಗೆ ಅಡಿಗೆ ಮಾಡ್ಲಾಕ ನಿಂತಿದ್ಳು ದೊಡ್ಡದೊಂದು ಕಡಮೆಟ್ಟು ಹುಗಿತಿರ್ಲಕ ಹತ್ತಿದಳು ಹುಗ್ಗಿ ತಿರುವಂತ ಟೈಮ್ ದೊಳಗ ಪಾರ್ವತಿ ಕೈ ಒಳಗಿನ ಉಂಗ್ರ ಜರದ ಹುಗ್ಗ್ಯಾಗ ಬಿದ್ದಿತ್ತು ಉಂಗ್ರ ಜರದ ಹುಗ್ಗ್ಯಾಗ ಬಿದ್ದಿತ್ತು ಆ ಬಸವಣ್ಣ ಮೂರು ಕೋಡಿನ ಬಸವಣ್ಣ ಹಾದು ಬರ್ತಿದ್ ಅಲ್ಲಿ ಸಣ್ಣ ಮಾರಿ ಮಾಡಿ ನಿತ್ಯದ ಮಾರಿರ ಸಣ್ಣ ಮಾಡಿದ ತಾಯಿ ನಿನಗ ಏನಾಗ್ಯದ ಅಂದ ಅವಾಗ ಹೇಳ್ತಾಳೆ ಏ ಬಸವ ನನ್ನ ಉಂಗುರ ಗಂಡ ಮಾಯದಿಂದ ಹಾಕಿದ್ದಪ್ಪ ನನ್ನ ಬಟ್ಟ ಒಳಗ ನನ್ನ ಉಂಗುರ ಜರದ ಹುಗ್ಗಿಯಾಗ ಬಿದ್ದದು ಹೆಂಗ ತೆಗೆದು ಹೆಂಗ ತೆಗೆದಿ ವಿಚಾರ ಮಾಡ್ಲಾತ್ತೀ ಅಂತ ಬಸವಣ್ಣ ಅವಾಗ ಹೇಳ್ತಾನೆ ಹೇಳ್ತಾನೇನು ತಾಯಿ ನಾ ತಗದು ಕೊಡ್ತು ನಿನ್ನ ಉಂಗುರ ಅಂದ ಹೆಂಗ ತಗದ ತಗೀದಾದ್ರ ತಗಿಯಪ್ಪ ಅಂದ ಅವಾಗ ಏನ ಮೂರನೇ ಕೋಡಿತ್ತು ನೋಡ್ರಿ ಹಾಕಿ ಹುಗ್ಗಿ ಹುಗ್ಗಿಯೊಳಗ ಕೋಡ್ ಹಾಕಿ ತಿರುಲಕತ್ತ ಬಿಸಿ ಬಿಸಿ ಹುಗ್ಗಿ ಒಳಗ ಕೋಡ್ ಹಾಕಿ ತಿರುವಂತ ಟೈಮ್ ಒಳಗ ಉಂಗ್ರ ಬತ್ತ ಖರೇ ಕೋಡ್ ಮುರಿತ್ರಿ ಅಪ್ಪ ಅಲ್ಲಿಗೆ ಆ ಹುಗ್ಗಿಯಾಗ ಏನ ತಿರ್ಬ್ಯಾಡ ತೆಗ್ದ್ ನೋಡ ಕೋಡ್ ಅಲ್ಲಿಗೆ ಮುರಿತು ಕೋಡ್ ಮುರಿತು ಎರಡು ಕೋಡ್ ಹುಡ್ದು ನಡಬಾರಕೊಂದ ತೆಗ್ ಬಿತ್ತು ಅದನ್ನ ನಡಬಾರಕಿನ ಕೋಡ ಮುರಿತ ಎಲ್ಲಿ ಹುಗ್ಗಿ ಒಳಗಿನ ಉಂಗ್ರ ತಗಿಯಾಗ ಅದೇನಾಗಿ ಉಳಿತು ಉಂಗ್ರ ತಗಿಯಾಗ ಮುರಿತ ಖರೆ ಉಂಗ್ರ ತಗದ ಬಳಕ ಬಸವಣ್ಣ ಸುಮ್ಮ ಕುಂಡ್ರಲಿಲ್ಲ ಚಾಜ ಕೇಳತಾನ ಪಾರ್ವತಿಗೆ ನಿನ್ನ ಉಂಗ್ರ ತಗಿಯಾಗ ನಾನು ಕೋಡ್ ಹೋಗಿತ್ ನೋಡುವ ಉಂಗ್ರ ಬಿದ್ದತಿ ಅಂತ ಹೇಳಿ ನಿರಾಶೆ ಆಯ್ ಕೂತಿದ್ದಿ ನಿನ್ನ ಉಂಗ್ರ ರೇ ನಾ ತಗದ್ ಕೊಟ್ಟನೀಗ ಮತ್ತ ನಿನ್ನ ಉಂಗ್ರ ತಗಿಲಾಕ್ ಹೋಗಿ ನನ್ನ ಕಮ್ಮಂತ ಅದ ನಡಬಾರಕಿನ ಕೋಡ ಮುರದದ ಇದ ಏನ್ರ ಚಾಜಕ್ ಬರಬೇಕು ಪ್ರತಿ ಒಂದ್ ಮನಸ್ಸಿಗೆ ಚಾಜಕ್ ಬರಬೇಕ ತಂದಾಗ ಅವಾಗ ಒಂದ್ ಅಗದ ಹೇಳ್ತಾಳ್ರಿ ಮನಿನಗೇನು ಉಂಗುರ ತೆಗೆದ ಕೊಟ್ಟ ನೀದು ನನಗ್ ಚಾಸಕ್ ಬರ್ಬೇಕಂದ ಅವಾಗ ಹೇಳ್ತಾಳ ಪಾರ್ವತಿ ಬಸವಣ್ಣ ನನ್ನ ಆಶೀರ್ವಾದ ನಿನ್ನ ತಲೆ ಮೇಗಿರ್ಲಿ ನೀ ಏನ್ ನನಗ ಉಂಗುರ ತೆಗೆದ ಕೊಟ್ಟಿಯಲ್ಲ ನಿನ್ನ ಕಾರುಣ ಒಳಗ ಎತ್ತ ಮೆರವಣಿಗೆ ತೆಗಿತಾರಪ್ಪ ನಿನ್ನ ಕೋಡಿಗೆ ನನ್ನ ಉಂಗುರ ಕೊಡಬಳಿಯಾಗಿ ಉಳಿಲಿ ಹೋಗತ್ತೇಳಿ ಆಶೀರ್ವಾದ ಮಾಡಿಬಿಟ್ಲು ಏನಂತ ಹೇಳಿ ಕೋಡ್ಬಳಿ ಕೋಡ್ ಬಳಿ ಆಗಿ ಆಶೀರ್ವಾದ ಮಾಡ್ಲು ಅದ ಉಂಗ್ರ ಸದ್ದ ಈಗ ಕಾರುಣಿ ಒಳಗ ಎತ್ತ ಮೆರವಣಿಗೆ ತಗಿತ್ತಾರೀ ಕೋಡು ಬಳಿ ಹಾಕ್ಯಾರ ನೋಡ ಅದ ಈಗ ಸದಿ ಯಾವ ಪಾರ್ವತಿ ಆಶೀರ್ವಾದ ಮುರದದ ಕೋಡೆ ಏನ ಗೊತ್ತೇನ್ರಿ ಇದ ಮುರ್ದದ ಕೋಡ ಎಲ್ಲ ಎಲ್ಲರಿಗೂ ಚರ್ಬೇಕ ತಾಯಿ ಆಶೀರ್ವಾದ ಕೂಡ ಅವಾಗ ಹೇಳ್ತಾಳ ನಿನ್ನ ಕೋಡಿ ಅದಕ್ಕೆ ಮುರದತಿ ಹುಗ್ಗಿ ಹೇಳಕ್ ಹೋಗಿ ಅದಕ್ಕ ತಿರುವಂತ ಹುಟ್ಟಾಗಿ ಉಳಿಲಿ ಹೋಗ ಭೂಮಿ ಮ್ಯಾಗ ಎಲ್ಲ ಕೈ ಆಶೀರ್ವಾದ ಮಾಡಿಬಿಟ್ಲು ಅದ ಹುಗ್ಗಿತಿರುವಂತ ಹುಟ್ಟಾಗಿ ಉಳದತ್ತಿ ಈಗ ಭೂಮಿ ತೇಲಿ ಮ್ಯಾಗ ಇದು ನಾ ಕೇಳಿರುವಂತ ಪ್ರಶ್ನೆ ಕುತ್ತರ್ ನೀ ಇವ್ಗೆ ಹೋಗುತ್ತಾಗ ಹದಿನೈದು ಸಾವಿರ ಮುಗಿಸಿ ಹತ್ತ ಸಾವಿರ ಕೊಡ್ರಿ ಇವಂಗ ಐದು ಸಾವಿರ ಕಮಿಟಿ ಅವ್ರ ಬಾಕಿ ಇವನ ಪುಕ್ಕಟ ಬಂದನು ನಾ ರೊಕ್ಕ ಆಟತ ಒಂದನ್ರಿ ಏಯ್ ಒಳಗ ವಿಷಯಗಳು ಬರ್ತಿರ್ಬೇಕಿಂತ ಅವ ನಿನಗೆ ಸುಮ್ಮ ಕೇಳಿ ನೆನ್ನ ಇದನ್ನೆಲ್ಲ ನಾ ಕೇಳಿದ ಯಾಕಂದ್ರ ಒಂದ್ ವೇಳೆ ಹೇಳಂದ್ರ ಕಿಂಗು ಮಸಲು ಬೀಳ್ತದ ಹೇಳ್ರು ಮಸಲ್ ಬೀಳ್ತತಿ ಹೇಳಿದ್ ಪಕ್ಕ ಅದಕ್ಕ ಮಸೀವಿನ ಸುದ್ದಿ ಮಾದೇವ್ ಹತ್ತಿಲತಿವಿ ನಾವು ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ ಮಸೀವಿನಾಳ ವಿಜ್ಞಾನ ಸಂಗಟ ಹಾಡಿಕೆ ಮಾಡೋದು ಬೇರೆ